ಕ್ಷೇತ್ರದ ಶ್ರೀ manjunatha ಸ್ವಾಮಿಯನ್ನು ಪ್ರಾರ್ಥಿಸಿ, ವೇದಿಕೆಯಲ್ಲಿರುವ ಶ್ರೀ ಪಡ್ವೆಟ್ನಾಯರೇ, ಪ್ರತಾಪ್ ನಾಯಕರೇ, ಹರೀಶ್ ಪೂಂಜ ಅವರೇ, ಮತ್ತು ಇಲ್ಲಿ ಈ ಯಾತ್ರೆಗೆ ಸಹಕರಿಸಿದಂಥ ಎಲ್ಲ ಮಹನೀಯರೇ, ಆಗಮಿಸಿರುವಂಥ ಎಲ್ಲ ನಮ್ಮ ಭಕ್ತಾದಿಗಳೇ ಮತ್ತು ಅಭಿಮಾನಿಗಳೇ, ಕಳೆದ ಕೆಲವು ವರ್ಷಗಳಿಂದ ಈಗಾಗಲೇ ಹೇಳಿದ ಹಾಗೆ ಈ padayatre ನಡೀತಾ ಇದೆ. padayatre ಯ ಮೂಲಕ ಈ ವರ್ಷ ವರ್ಷ ಹೊಸಬರು ಸೇರಿಕೊಳ್ತಾ ಇದ್ದಾರೆ ಅಂತ ನಾನು ಕೇಳಿದ್ದೇನೆ. ಈ ವರ್ಷ ಬೆಳ್ತಂಗಡಿ, ಉಜಿರೆ ಮಾತ್ರ ಅಲ್ಲದೆ ದೂರದ ಊರುಗಳಿಂದಲೂ ಕೂಡ ಜನ ಬಂದಿದ್ದಾರೆ ಅಂತ ನಾನು ಕೇಳಿದ್ದೇನೆ. ಇದು ಏನು ತೋರಿಸ್ತದೆ ಅಂತಂದರೆ, ನಾವು ಹೇಗೆ ಮನಸ್ಸಿನಲ್ಲಿ ಯಾರ ಮೇಲೆಯೂ ಒಂದು ಸಂಕುಚಿತ ದೃಷ್ಟಿ ಇಲ್ಲದೆ ಹೃದಯ ವೈಶಾಲ್ಯದಿಂದ ನಡ್ಕೊಳ್ತೇವೆ, ಅಷ್ಟೇ ಹೃದಯ ವೈಶಾಲ್ಯ ನೀವು ಕೂಡ ತೋರಿಸ್ತಾ ಇದ್ದೀರಿ ಅಂತೇಳಿ ನನಗೆ ಖಂಡಿತವಾಗಿ ನನಗೆ ಗೊತ್ತಾಗ್ತದೆ. ಬಹಳ ಜನ ಕ್ಷೇತ್ರಕ್ಕೆ ಅನೇಕ ರೀತಿಯಲ್ಲಿ ಸಹಾಯ ಕೇಳಿಕೊಂಡು ಬರ್ತಾರೆ, ವೈದ್ಯಕೀಯಕ್ಕೆ ಬರ್ತಾರೆ ಮತ್ತು ಬೇರೆ ಬೇರೆ ಸಹಾಯಗಳಿಗೆ ಬರ್ತಾರೆ. ನಾವು ಅದನ್ನು ಇಲ್ಲಿ ಯಾವತ್ತೂ ಕೂಡ ಎಲ್ಲೂ ಹೇಳುವಂಥದ್ದಿಲ್ಲ. ಯಾಕೆಂದರೆ ಸಮುದ್ರಕ್ಕೆ ನೀರು ಬಂದಾಗೆ ಮತ್ತೆ ಅದು ಮೋಡವಾಗಿ ಮತ್ತೆ ಮಳೆ ಬಂದ ಹಾಗೆ, ಅದು ಪುನರಪಿ ಜನನಂ ಪುನರಪಿ ಮರಣಂ ಅಂದ ಹಾಗೆ ಅದು ತಿರುಗಾಡ್ತಾ ಇರ್ತದೆ. ಹಾಗಾಗಿ ಅದನ್ನು ಹೇಳಿಕೊಳ್ಳುವ. ಆದರೆ ಪ್ರತಿ ತಿಂಗಳು ನೂರ ಐವತ್ತರಿಂದ ಇನ್ನೂರು ದೇವಸ್ಥಾನಗಳಿಗೆ ಕ್ಷೇತ್ರದಿಂದ ಸಹಾಯ ಹೋಗಿ ಪ್ರತಿ ತಿಂಗಳು. ಈ ವರ್ಷ ಸುಮಾರು ಒಂಬೈನೂರು ದೇವಸ್ಥಾನಗಳಿಗೆ ಹೋಗಿ ಈ ತಿಂಗಳದ್ದು ಸೇರಿದರೆ ಬಹುಶಃ ಒಂದು ಸಾವಿರದ ಚಿಲ್ಲರೆ ದೇವಸ್ಥಾನಗಳಿಗೆ ಇಲ್ಲಿಂದ ಸಹಕಾರ ಹೋಗಿದೆ. ಅದೇ ರೀತಿಯಲ್ಲಿ ಅನೇಕ ರೀತಿಯಿಂದ ಈಗ ನಾಡ್ದು ಅರವತ್ತು ಸಾವಿರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೇವೆ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಇದ್ದೇವೆ. ಇಷ್ಟೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಾಗ ನಮ್ಮ ಉದ್ದೇಶ ಪ್ರತಿಫಲಾಪೇಕ್ಷೆ ಯಾವುದೂ ಇಲ್ಲ. ಯಾಕೆಂದರೆ ದೇವರು ನನಗೆ ಪ್ರಶಸ್ತಿಗಳನ್ನು ಕೊಟ್ಟಾಗಿದೆ, ಕೇಂದ್ರ ಸರ್ಕಾರದ ಅತ್ಯಮೂಲ್ಯ ಪ್ರಶಸ್ತಿಗಳನ್ನು ನನಗೆ ಕೊಟ್ಟಾಗಿದೆ, ರಾಜ್ಯದ ಪ್ರಶಸ್ತಿಗಳ ಬಗ್ಗೆ ಇನ್ನು ನಾನು ಏನು ಅಪೇಕ್ಷೆ ಪಡಬೇಕು? ನಾನು ಅಪೇಕ್ಷೆ ಪಡದೇ ಇದೆಲ್ಲ ನನಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಪ್ರೀತಿಯು ಕೂಡ ನನಗೆ ಸಿಗ್ತಾ ಇರುವಂಥದ್ದು ಇದು ಬಹಳ ಅಮೂಲ್ಯವಾದದ್ದು. ಈ ಕ್ಷೇತ್ರದಿಂದ ಆಗತಕ್ಕಂಥ ಅನೇಕ ಪುಣ್ಯಕರವಾದ ಕಾರ್ಯಗಳಿಗೆ ವಿಘ್ನಗಳನ್ನು ತರಬೇಕು ಅಂತೇಳಿ ಬಹಳ ಜನ ಪ್ರಯತ್ನ ಪಟ್ಟರು ಕೂಡ ಆ ವಿಘ್ನಗಳನ್ನು ನೀವೇ ತಡೀತಾ ಇದ್ದೀರಿ, ನಾನಲ್ಲ, ನೀವೇ ತಡೀತಾ ಇದ್ದೀರಿ. ವಿಘ್ನಗಳನ್ನು ತಡೆಯುವಂಥದ್ದು ಅಂತಂದರೆ ಎರಡೂ ಕೂಡ ಈಗ ನಮಗೆ ಸುಖ ಕಷ್ಟಗಳು ಎರಡೂ ಕೂಡ ಅವಿರತವಾಗಿ ಬರ್ತಾ ಇರುತ್ತೆ. ಆದರೆ ಅದನ್ನು ಸಹಿಸಿಕೊಳ್ಳತಕ್ಕಂಥ ಮತ್ತು ಅದನ್ನು ಗಮನಿಸಿ ಅದರಲ್ಲಿ ನೀರನ್ನು ಸೋಸಿ ಕುಡಿಯೋ ಹಾಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತೇಳಿ ನೋಡಿಕೊಳ್ಳುವಂಥ ಭಾಳ ಅಗತ್ಯ. ಈ ಕುಂದಾಪುರ ಕಡೆಯವರು ಬಂದರೆ ಹೇಳಿಕೊಂಡು ಸಾಯದ ಗಾಳಿ ಬಿಟ್ಟು ಕೊಡಿ, ಕೆಟ್ಟ ಗಾಳಿ ಇಲ್ಲೇ ಬಂದಾಗಲಿ ಅಂತ. ಅಂದರೆ ಅವರು ನಂಬಿಕೊಂಡಿರುವಂಥ ಅನೇಕ ದೈವ ದೇವರುಗಳಲ್ಲಿ ಕೆಲವು ನೀಚ ಗಣಗಳು ಸೇರಿಕೊಳ್ತಾರೆ. ಅವರನ್ನು ಇಲ್ಲೇ dharmasthala ದಲ್ಲೇ ಉಳಿಸಿಕೊಳ್ಳಿ, ನಮಗೆ ಒಳ್ಳೆಯದು ಮಾತ್ರ ಬಿಟ್ಟುಕೊಡಿ ಅಂತ ಹೇಳುವಂಥದ್ದಿದೆ. ಅವ್ರು ಹೇಳೋ ಆಯಿತು ನೀವು ದೇವಸ್ಥಾನಕ್ಕೆ ಹೋಗಿ ಸಾಯದ ಗಾಳಿ ಬಿಟ್ಟುಕೊಡಿ ಅಂತ ಹೇಳಿ, ಕೆಟ್ಟ ಗಾಳಿ ಇಲ್ಲೇ ಬಂದಾಗಲಿ ಅಂತ ಹೇಳಿ ಅಂತ ಹೇಳೋದು. ಅಂದರೆ ಈ ಕ್ಷೇತ್ರದಲ್ಲಿ ಎಷ್ಟು ಅಂತಹ ಬಂದಿರುವಂಥ ಗಾಳಿಗಳಲ್ಲಿ ಕೆಟ್ಟ ಗಾಳಿ ಎಲ್ಲೆಲ್ಲಿ ಇದೆಯೋ ನನಗೆ ಗೊತ್ತಿಲ್ಲ. ಎಲ್ಲ ಕಡೆ ಅಲ್ಲಿ ಅವಿತಿರ್ಕೊಳ್ಬೋದು, ಮರದಲ್ಲಿರ್ಬೋದು. ಒಂದು ಸರಿ ನಾನು ನಿಮ್ಮದೆ ಹೇಳಿದ್ದಂತ ನೆನಪಕ್ಕೆ, ಬಹಳ ವರ್ಷಕ್ಕೆ ಹಿಂದೆ ಒಂದೊಂದು ಆಲದ ಮರದ ಎಲೆಯಲ್ಲಿ ಕೂಡ ಒಂದೊಂದು ಇತ್ತಂತೆ. ಇವರು ಹೇಳಿದ್ರಂತೆ, ನೀನು ಹೋಗಿ ಇಲ್ಲಿ, ಎಲ್ಲಿ ಹೋಗಲಿ ಅಂತ. ಅಲ್ಲಿ ಆಲದ ಮರ ಇದ್ದಲ್ಲಿ ಅಲ್ಲಿ ಹೋಗು, ಅಶ್ವತ್ಥದ ಮರ ಇದ್ದಲ್ಲಿ ಅಲ್ಲಿ ತುಂಬ ಎಲೆ ಎಲೆಗೊಂದು ಗಣ ಇದೆ, ನಾನೇನು ಮಾಡಲಿ ಅಂತ ಕೇಳಿದಂತೆ. ಈ ರೀತಿ ಕ್ಷೇತ್ರದಲ್ಲಿ ಎಲ್ಲವೂ ಇರುತ್ತದೆ, ಆದರೆ ಸ್ವೀಕರಿಸುವಂಥ ಶಕ್ತಿ ಬೇಕು. ಇಲ್ಲಿ ಕ್ಷೇ manjunatha ಸ್ವಾಮಿಯ ಸನ್ನಿಧಿಯಲ್ಲಿ ಸುಖ ದುಃಖಗಳನ್ನ ಎರಡನ್ನೂ ಕೂಡ ಸ್ವೀಕರಿಸುವಂಥ ಶಕ್ತಿ ನಮ್ಮ ಸ್ವಾಮಿಗೆ ಇದೆ. ಅವರು ಸುಖವನ್ನು ಸ್ವೀಕರಿಸ್ತಾರೆ, ದುಃಖವನ್ನು ಸ್ವೀಕರಿಸ್ತಾರೆ. ಅದು ಸಮತೋಲನ ದೃಷ್ಟಿಯಿಂದ ನಮಗೆ ದುಃಖ ಬಂದಾಗ ಅಳುವಂಥದ್ದು ಅವಶ್ಯಕತೆ ಇಲ್ಲ. ಯಾಕೆ ನಾವು ನ್ಯಾಯ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿ ಇದ್ದರೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಹಾಗೆಂದರೆ ಅಳುವಂಥದ್ದು ಏನಾದರೂ ಇದ್ದರೆ ಅಳುವಂಥದ್ದು ಅಗತ್ಯವಿಲ್ಲ. ಯಾಕೆಂದರೆ ಅದನ್ನು ಸ್ವಾಮಿ ಪಾದಕ್ಕೆ ಒಪ್ಪಿಸಿದರೆ ಆಯಿತು. ಈಚೆಗೆ ಇಳೆಯರಾಜ ಅಂತ ಹೇಳಿ ಸಂಗೀತದ ಬಹಳ ದೊಡ್ಡ ನಿರ್ದೇಶಕ ಬಂದಿದ್ದರು. ಅವರು ಭಜನಾ ಕಮಟಕ್ಕೆ ಬಂದಿದ್ದರು. ಬಂದವರು ಒಂದು ಮಾತು ಹೇಳಿದರು, ಏನಂದರೆ ನಿಮಗೆ ಪುನರ್ಜನ್ಮ ಇಲ್ಲ. ನಾನು ಅವ್ರು ನಾನಲ್ಲಿ ಹೊರಗೆ ನಿಂತಿದ್ದೆ, ಬಿನ್ನು ಹೊರಗೆ. ಅವರು ವಿಮಾನಕ್ಕೆ ಹೋಗಬೇಕಿತ್ತು, ಅರ್ಜೆಂಟಾಗಿ ಬಂದು ಒಳಗೆ ಬರಲಿಲ್ಲ. ಎರಡನೇ ನಿಮಿಷದಲ್ಲಿ ಅವರು ಹೋದರು ಕಾರಲ್ಲಿ ಕೂತು. ಆ ಎರಡು ನಿಮಿಷದಲ್ಲಿ ಅವರು ಏನು ಹೇಳಿದರು ಅಂದರೆ, ನಿಮಗೆ ಪುನರ್ಜನ್ಮ ಇಲ್ಲ ಅಂದರೆ. ನಾನು ಹೇಳಿ ಅದು ಹೇಗೆ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದರು, ಒಂದು ನಿಮಗೆ ನಮಸ್ಕಾರ ಮಾಡಿ ನಿಮ್ಮ ಪುಣ್ಯವನ್ನೆಲ್ಲ ಜನರು ಕೊಂಡೋಗ್ತಾ ಇದ್ದಾರೆ ಅಂತ ಹೇಳಿದರು. ನಿಮ್ಮ ಪುಣ್ಯ ನಿಮಗೆ ನಿಮ್ಮ ಹತ್ರ ಇರೋದು, ನೀವು ಏನು ಒಳ್ಳೆಯ ಕಾರ್ಯ ಮಾಡಿದರು, ಒಳ್ಳೆ ಪುಣ್ಯ ಕಟ್ಟಿಕೊಂಡರು, ನೀವು ಏನು ಮಾಡಿದರೂ ಕೂಡ ನೀವು ನಿಮಗೆ ನಮಸ್ಕಾರ ಮಾಡಿ ಅವರು ಕೊಂಡು ಹೋಗ್ತಾರೆ ಅದನ್ನು. ನಿಮ್ಮ ಹತ್ರ ಕೆಟ್ಟದಿಲ್ಲ, ಯಾಕೆ ನೀವು ಯಾರಿಗೂ ಕೆಟ್ಟದ್ದು ಬಯಸೋದಿಲ್ಲ, ಕೆಟ್ಟದ್ದು ಮಾಡೋದಿಲ್ಲ, ಹಾಗಾಗಿ ನಿಮಗೆ ಪುನರ್ಜನ್ಮ ಇಲ್ಲ ಅಂತ ಅವ್ರು ಹೇಳಿದರು. ನನಗೆ ಬಹಳ ಆಶ್ಚರ್ಯವಾಯಿತು ಈ ಮಾತು ಕೇಳಿ. ಯಾಕಂದರೆ ಅಂತಹ ಅವರು ಕಾಯಂ ಕ್ಷೇತ್ರಕ್ಕೆ ಬರೋರಲ್ಲ ಅಥವಾ ಬಂದವರಲ್ಲ. ಕೆ ಬಂದು ಒಂದು ಅರ್ಧ ದಿವಸ ಆಗಿತ್ತು ಆವತ್ತು ಬಂದು, ಮತ್ತು ನಮ್ಮ ಚಟುವಟಿಕೆ ಎಲ್ಲ ನೋಡಿದ್ದಾರೆ ಅವರು. ನೋಡಿ ಅವರು ಹೇಳಿದ ಮಾತಿಗೆ ನನಗೆ ತುಂಬ ಆಶ್ಚರ್ಯ ಆಯಿತು. ನೀವು ಏನೇ ಹೇಳಿ ನಿಮಗೆ ಪುನರ್ಜನ್ಮ ಇಲ್ಲ ಅಂತ. ನನಗೆ ಆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಂತೂ ಆ ಒಳ್ಳೆಯ ಸದ್ಗತಿ ಮತ್ತು ಸತ್ಯ ಸನ್ಮಾರ್ಗದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಸ್ವಾಮಿ ಕೊಟ್ಟಿದ್ದಾನೆ. ಹಾಗಾಗಿ ನಮಗೆ ಭಯ ಇಲ್ಲ, ಚಿಂತೆ ಇಲ್ಲ. ನೋವು ಸ್ವಲ್ಪ, ಅದು ಬಹಳ ಹೆಚ್ಚಿಲ್ಲ. ಯಾಕೆ ನಾವೆಲ್ಲ ಅದನ್ನು ಒಪ್ಪ ಡೈಲಿ ದೇವಸ್ಥಾನದಲ್ಲಿ ಕೊಡ್ತಾ ಇರ್ತೇವೆ, ಸ್ವಾಮಿ ಪಾದಕ್ಕೆ ಒಪ್ಪಿಸ್ತಾ ಇರ್ತಾನೆ. ಪುಣ್ಯ ಮತ್ತು ಪಾಪ ಎರಡನ್ನೂ ಕೂಡ ಸ್ವಾಮಿಗೆ ಕೊಡ್ತಾ ಇದ್ದಾನೆ. ಹಾಗಾಗಿ ನನಗೆ ಹೆಚ್ಚು ದುಃಖವೂ ಆಗೋದಿಲ್ಲ, ಹೆಚ್ಚು ಸಂತೋಷವೂ ಆಗೋದಿಲ್ಲ. ಯಾರಾದರೂ ಹೊಗಳಿದರೆ ಹೋ ಇದು ಮಾಮೂಲಿ ಅಂತ ಆಗ್ತದೆ. ಯಾರಾದರೂ ಬಂದು ಹೇಳಿದರೆ ಇಂಥದ್ದು ನಿಮಗೆ ಈ ಥರ ಯೂಟ್ಯೂಬ್ನಲ್ಲಿ ಬೈತಾ ಇದ್ದಾರೆ, ಇಂಥ ಕಡೆ ದೂರ ಇದೆ, ಅದು ಕೂಡ ಹಾಗೆ ಅವರಿಗೆ ಸಮರ್ಪಣೆ ಆಗಲಿ, ಅವರಿಗೆ ಸಮರ್ಪಣೆ ಆಗಲಿ ಅಂತ ಹೇಳ್ತಾರೆ. ಹಾಗಾಗಿ ನೀವೆಲ್ಲ ಕೂಡ ಎಷ್ಟು ವಿಶ್ವಾಸದಲ್ಲಿ ಬರ್ತಿರಲ್ಲ, ಎಷ್ಟು ಶ್ರದ್ಧೆಯಿಂದ ಬರ್ತಿರಲ್ಲ, ಎಷ್ಟು ಪ್ರೀತಿಯನ್ನು ಉಳಿಸ್ಕೊಂಡು ಅದೇ ಮುಖ್ಯ. ನಾವು ಇಲ್ಲಿ ನಡಾವಳಿ ಆಯಿತು, ಬಾಹುಬಲಿ ಮಸ್ತಕಾಭಿಷೇಕ ಆದಾಗ ಅನೇಕ ಮಂದಿ ನಾವು ಹೊರೆ ಕಾಣಿಕೆ ಸಲ್ಲಿಸ್ತೇವೆ ಅಂದರೆ ನಾನು ಹೇಳಿದೆ, ಹೊರೆ ಕಾಣಿಕೆ ಬೇಡವೇ ಬೇಡ. ಯಾಕೆಂದರೆ ನೀವು dharmasthala ದ ಏನು ಬೇಕಾದ್ರೆ ತಗೊಂಡು ಹೋಗಿ, ಆದರೆ dharmasthala ಕ್ಕೆ ವಾಪಸ್ ಕೊಡೋದು ಬೇಡ ಅಂತ. ಆದರೆ ನಿತ್ಯ ನಮಗೆ ಬೇಕಾದ ಎಲ್ಲ ಅಕ್ಕಿ, ತರಕಾರಿ, ಸಾಮಾನು ಎಲ್ಲ ಭಕ್ತರು ಬಂದು ಇಲ್ಲಿ ತುಂಬಿಸ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಲೋಡ್ ಅಕ್ಕಿ, ಮತ್ತು ಕೈಯಲ್ಲಿ ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ತರುವಂಥದ್ದು ಸಾಮಾನ್ಯ ಆಗಿದೆ. ಲೋಡುಗಟ್ಟಲೆ ಅಕ್ಕಿ, ಲೋಡುಗಟ್ಟಲೆ ತರಕಾರಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಕಳೆದ ಕೆಲವು ವರ್ಷಗಳಿಂದ ನಾವು ಅಕ್ಕಿಯನ್ನು ಖರೀದಿ ಮಾಡಲಿಲ್ಲ, ತರಕಾರಿಯನ್ನು ಖರೀದಿ ಮಾಡುವುದಿಲ್ಲ. ಯಾಕೆಂದರೆ ಅಷ್ಟು ಭಕ್ತರಿಂದಲೇ ಅದು ಬರ್ತಾ ಇರ್ತದೆ. ನಮ್ಮ ಛತ್ರದ ಶಾನುಭೋಗ ಸುಬ್ರಹ್ಮಣ್ಯ ಹೇಳ್ತಾರೆ ಏನಂತಂದರೆ, ಸ್ವಾಮಿ ನಮಗೆ ನೆನೆಸಿದರೆ ಆಯಿತು, ನಾಳೆಗೇನಪ್ಪ ತರಕಾರಿ ಗತಿ ಅಂತ ನೆನೆಸಿದರೆ ಆಯಿತು, ಸಂಜೆಗೆ ತರಕಾರಿ ಬರ್ತದೆ ಅಂತ. ಈ ರೀತಿ ಭಕ್ತರ ಒಂದು ಕ್ಷೇತ್ರದ ಮೇಲೆ ಅವರು ಇಟ್ಟ ಅಭಿಮಾನದಿಂದಾಗಿ ನಮಗೆ ಅಕ್ಕಿ, ತರಕಾರಿ, ದಾನ ಸಿಗ್ ಬಹಳ ಬರ್ತದೆ. ಹಾಗಾಗಿ ಯಾವ ಚಿಂತೆಯೂ ನನಗಿಲ್ಲ, ನನಗೆ ಇರುವಂಥದ್ದು ಶ್ರದ್ಧೆ ಮಾತ್ರ. ಸ್ವಾಮಿ ಮೇಲೆ ಭಾರ ಹಾಕಿ ಚಿಂತೆ ಬಿಟ್ಟು ಅವರಲ್ಲಿ ಶ್ರದ್ಧೆನ ಇಟ್ಕೊಂಡ್ರೆ ಸ್ವಾಭಾವಿಕವಾಗಿ ಆಗುತ್ತೆ. ಹಾಗಾಗಿ ಎಲ್ಲ ರೀತಿಯಿಂದಲೂ ಕೂಡ ಕ್ಷೇತ್ರದ ಅನೇಕ ಚಟುವಟಿಕೆಗಳು, ಈಗ ಕ್ಯೂ ಕಾಂಪ್ಲೆಕ್ಸ್ ಮಾಡಬೇಕು ಅಂತ ಬಹಳ ವರ್ಷದಿಂದ ಪ್ರಯತ್ನ ಮಾಡಿದ್ವಿ. ಈ ತಿಂಗಳ ಮುಂದಿನ ತಿಂಗಳ ಏಳು ಎಂಟಕ್ಕೆ ಅದು ಉದ್ಘಾಟನೆ ಆಗಲಿಕ್ಕಿದೆ. ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಹರ್ಷ ತನ್ನ ನೇತೃತ್ವದಲ್ಲಿ ಡಿ ಎಮ್ ಸಿ ಅವರು ಬಹಳ ಸುಂದರವಾಗಿ ಕ್ಯೂ ಕಾಂಪ್ಲೆಕ್ಸ್ ಮಾಡಿದ್ದಾರೆ. ಆ ಕ್ಯೂ ಕಾಂಪ್ಲೆಕ್ಸ್ ನೋಡಿದರೆ ಶೇ ಭಕ್ತಾದಿಗಳೆಲ್ಲ ಬಂದು ಕೂತು ನಿಧಾನವಾಗಿ ಎದ್ದುಕೊಂಡು ದೇವಸ್ಥಾನಕ್ಕೆ ಬರ್ಬೋದು, ಕ್ಯೂನಲ್ಲಿ ನಿಲ್ಲಬೇಕಾದ ಅಗತ್ಯ ಇಲ್ಲ. ಹಾಗಾಗಿ ಕ್ಯೂ ಕಾಂಪ್ಲೆಕ್ಸ್ ಆಗಿದೆ. ಕಲ್ಯಾಣ ಮಂಟಪಗಳು ನಡೀತಾ ಕೆಲಸ ನಡೀತಾ ಇದೆ, ಬೇರೆ ಬೇರೆ ರೀತಿಯ ಕೆಲಸಗಳು ನಡೀತಾ ಇದೆ. ನನಗೆ ದಿವಸ ಅದನ್ನೇ ನೋಡಿ ಗಮನಿಸ್ತಾ ಇದ್ರೆ ಆಯಿತು. ಈಗ ಮೊನ್ನೆ ತಾನೇ ಕಾಂಚಿ ಸ್ವಾಮೀಜಿಯವರು ಬಂದು ಮೇಲುಪರಿಕೆಯನ್ನು, ಅನ್ನಪೂರ್ಣದ ಮೇಲುಪರಿಕೆಯನ್ನು ಉದ್ಘಾಟನೆ ಮಾಡಿದರು. ಇನ್ನೊಂದು ತಿಂಗಳಲ್ಲಿ ಕ್ಯೂ ಕಾಂಪ್ಲೆಕ್ಸ್ ಆಗಲಿ, ಅದರ ಬೆನ್ನಿನಲ್ಲಿ ಉಡುಪಿಯಲ್ಲಿ ಆಯುರ್ವೇದ ಕಾಲೇಜಿನ ಕಟ್ಟಡದ ಮುಖ್ಯ ಕಟ್ಟಡದ ನಿರ್ವಹಣೆ ಆದ ಪೂರ್ತಿಯಾಗಿದೆ, ಅದನ್ನು ಕೂಡ ಉದ್ಘಾಟನೆ ಆಗಲಿಕ್ಕೆ. ಅನೇಕ ರೀತಿಯ ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕೆ ನಿಮಗೆ ಸಾಕಷ್ಟು ಅವಕಾಶಗಳಿರೋದ್ರಿಂದ ಕೆಟ್ಟ ಚಿಂತನೆ ಮಾಡಬೇಕಾದ ಅಗತ್ಯ ಇಲ್ಲ. ಯಾರಿಗಾದರೂ ಅಗತ್ಯ ಇದ್ದರೆ ಕೆಟ್ಟ ಚಿಂತನೆ ಮಾಡಬೇಕಾದ ಅಗತ್ಯ ಇದ್ದರೆ ಕೆಲಸ ಇದ್ದವರಿಗೆ ಮಾತ್ರ. ನಮಗೆ ನೀವು ಹೇಳಿ ನೀವು ನೀವು ನೀವೆಲ್ಲ ಇದ್ದೀರಿ ಅಂತ ಚಿಂತೆಯನ್ನು ನೀವು ನಿಮಗೆ ಕೊಟ್ಟಿದ್ದೇನೆ. ನಾನು ಸನ್ ಆನಂದವಾಗಿ, ನಾನು ಯಾವತ್ತೂ ಆನಂದವಾಗಿ ಇಲ್ಲಿ ಎಲ್ಲ ಕೆಲಸಗಳು ಚೆನ್ನಾಗಿ ನಡೆಯುವಂತೆ ಸ್ವಾಮಿಯನ್ನು ಪ್ರಾರ್ಥಿಸಿ ನಡೆಸ್ತಾ ಇರ್ತೇನೆ. ಹೀಗಾಗಿ ನಿಮಗೆ ಬಹಳ ಧನ್ಯವಾದಗಳು. ಇಷ್ಟು ಕಷ್ಟಪಟ್ಟು ನೀವು ಬಂದಿದ್ದೀರಿ. ಇದೊಂದು ನೀವು ವ್ಯಕ್ತಪಡಿಸುವಂಥ ರೀತಿ ಇದು, ಅನೇಕ ರೀತಿಯಲ್ಲಿ ವ್ಯಕ್ತಪಡಿಸುವುದು. ಆದರೆ ಭಗವಂತನಿಗೆ ವ್ಯಕ್ತಿ ನೀವು ಸಮಾಜಕ್ಕೆ ತೋರಿಸುವುದು ಹೇಗೆ ನಿಮ್ಮ ಭಕ್ತಿಯನ್ನು? ನೀವು ಅದಕ್ಕೆ ಈಗ ಬಹಳ ಸುಂದರವಾಗಿ padayatre ಯನ್ನು ಮಾಡಿ ಆ ಉಜಿರೆಯಿಂದ ಇಲ್ಲಿಗೆ ಬಂದು, ಉಜಿರೆ ಜನಾರ್ದನ ಸ್ವಾಮಿ ಸನ್ನಿಧಿಯಿಂದ ಈ ಸನ್ನಿಧಿಗೆ ಬಂದು ಇಲ್ಲಿ ಸ್ವಾಮಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀರಿ. ಇದು ನಿಜವಾಗಿ ನನಗೆ ಬಹಳ ಸಂತೋಷ ಕೊಡ್ತಕ್ಕಂಥ ವಿಷಯ. ಇಲ್ಲಿಗೂ ಉಜಿರೆಗೂ ಅನೇಕ ರೀತಿಯ ಭಾವನಾತ್ಮಕವಾದ ಸಂಬಂಧಗಳು, ಧಾರ್ಮಿಕ ಸಂಬಂಧಗಳಿದ್ದಾವೆ. ಈ ಜಾತ್ರೆಯಲ್ಲಿ ಹನ್ನೆರಡನೇ ತಾರೀಕು ಅವ್ರದ್ದು ಜಾತ್ರೆ ಪ್ರಾರಂಭ ಆಗುತ್ತೆ. ಹದಿನಾಲ್ಕಕ್ಕೆ ಸಂಕ್ರಮಣ, ಮಕರ ಸಂಕ್ರಮಣಕ್ಕೆ ಅಲ್ಲಿ ಹಾಗಾಗಿ ಮಕರ ಸಂಕ್ರಮಣದ ತಂಬಿಲ ಇಲ್ಲಿ ಹದಿನಾಲ್ಕನೇ ತಾರೀಕು ಆಗೋದು ಎರಡು ದಿವಸ ಮುಂಚೆ ಹನ್ನೆರಡಕ್ಕಾಗಿದೆ. ಯಾಕೆ ಅಂತ ಕೇಳಿದರೆ ಉಜಿರೆಯಲ್ಲಿ ತಮ್ಮ ಜಾತ್ರೆ ಆಗಿರೋದು ಎರಡು ದಿವಸ ಹಿಂದೆ ಅಂತ ಹೇಳೋದು. ಅಂದರೆ ಕ್ಷೇತ್ರದಲ್ಲಿ ಕೂಡ ಉಜಿರೆಗೆ ಇಲ್ಲಿಗಿರುವಂಥ ಸಂಬಂಧವನ್ನು ನೀವು ನೆನೆಸ್ಕೊಳ್ಳಿ. ಉಜಿರೆಯ ಜಾತ್ರೆ ಇಲ್ಲಿ ನಡೆಯುವುದರಿಂದ ಇಲ್ಲಿ ಎರಡು ದಿವಸ ಮುಂದೆ ಸಂಕ್ರಮಣ ಆಗುತ್ತೆ. ಹದಿನಾಲ್ಕನೇ ತಾರೀಕು ಸಂಕ್ರಮಣದ ದಿವಸ ಈ ನಿತ್ಯ ಪೂಜೆ ನಡೀತದೆ, ಸಂಕ್ರಮಣ ಆಚರಿಸ್ತದೆ. ಆದರೆ ತಂಬಿಲ ಇಲ್ಲ ಬ ಬೆಟ್ಟದಲ್ಲಿ. ಅದು ಉಜಿರೆಗೂ ಇಲ್ಲಿಗಿರ್ತಕ್ಕಂಥ ಸಂಬಂಧವನ್ನು ಗುರುತಿಸ್ತದೆ ಮತ್ತು ನಮ್ಮ ಕ್ಷೇತ್ರಗಳ ಪರಿಚಯ ಸಂಬಂಧವನ್ನು ಅದು ಸೂಚಿಸ್ತದೆ. ಹಾಗಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ನಮ್ಮ ಸಂಬಂಧ ಇದೆ. ಬೆಟ್ಟನಾಯರದು ಮತ್ತು ನಮ್ಮದು ಮತ್ತು ಉಜಿರೆ ಮತ್ತು ನಮ್ಮದು ಬಹಳ ಒಳ್ಳೆಯ ರೀತಿಯ ಸಂಬಂಧ ಇದೆ. ನೀವೆಲ್ಲ ಇಲ್ಲಿಗೆ ಬಂದು ಈ ಸಂಬಂಧವನ್ನು ಮತ್ತೆ ನೆನಪು ಮಾಡಿಕೊಂಡು ಪ್ರೀತಿಯನ್ನು ತೋರಿಸಿದ್ದೀರಿ. ಇದರಿಂದ ನಿಮಗೆ ಎರಡು ಪಾಲು ಪುಣ್ಯ ಸಿಗ್ತದೆ. ಧರ್ಮರಾಯನಿಗೆ ನರಕ ದರ್ಶನ ಆಯ್ತಂತೆ. ಒಂದು ಒಮ್ಮೆ ಸುಳ್ಳು ಹೇಳಿದ, ಏನು ಅಂತ ಇಚ್ಛಾಪೂರ್ವಕವಾಗಿ ಹೇಳಿದಲ್ಲ, ಅಶ್ವತ್ಥಾಮ ಹತಾಕುಂಜ ಅಂತ, ಆನೆ ಸತ್ತಿದ್ದು. ಇವನು ಹೇಳಿದ ಅಶ್ವತ್ಥಾಮ ಹತಾಕುಂಜ ಅಂತ ಅನೌನ್ಸ್ ಮಾಡೋದಿತ್ತಂದಾಗ, ಮದುವೆಗೆ ಬಂದಾಗ ಇವರು ಇಷ್ಟು ಉಡುಗೊರೆ ಕೊಟ್ಟಿದ್ದಾರೆ ಅಂತ ಹೇಳುವ ಹಾಗೆ ಇಂಥವರು ಸತ್ತರು ಅಂತ ಹೇಳಲಿಕ್ಕಿತ್ತಂತೆ. ಇವನು ಅಶ್ವತ್ಥಾಮ ಹತಃ ಕುಂಜ ಅಂತ ಹೇಳಿ ಬರೋ ಆನೆ ಅಂತ ಹೇಳುವಾಗ ಗಟ್ಟಿಯಾಗಿ ಇವ ಕೃಷ್ಣ ಶಂಖ ಊದಿದ್ದಂತೆ. ಹಾಗಾಗಿ ಅಶ್ವತ್ಥಾಮ ಹತ ಅಂದರೆ ಆನೆ ಅಶ್ವತ್ಥಾಮ ಸತ್ತಿತ್ತು ಅಂತ ಹೇಳೋ ಬದಲು ಅಶ್ವತ್ಥಾಮನೇ ಸತ್ತ ಅಂತೇಳಿ ಹೇಳಿದ್ರಿಂದ ಅವನಿಗೆ ನರಕ ದರ್ಶನ ಒಂದು ಪಾಪ ಪಾಪ ಪರಿಹಾರಕ್ಕಾಗಿ ನರಕ ದರ್ಶನ ಆಯ್ತಂತೆ. ಇವು ನರಕಕ್ಕೆ ಹೋದಾಗ ಅಲ್ಲೆಲ್ಲ ಗಟ್ಟಿಯಾಗಿ ಆ ಬೊಬ್ಬೆ ಹೊಡಿತಾ ಇದ್ರಂತೆ, ಅವನಿಗೆಲ್ಲ ನಾನಾ ರೀತಿ ಹಿಂಸೆ ಕೊಡ್ತಾ ಇದ್ರಂತೆ ಪಾಪಿಗಳಿಗೆ. ಆಗ ಅಲ್ಲಿ ಹೋದಂಥವರು ಕೇಳಿದಂತೆ, ನನ್ನ ಇವ ಇಷ್ಟು ಹಿಂಸೆ ಆಗ್ತಲ್ಲ, ನಾನು ನನ್ನ ಪುಣ್ಯವನ್ನೆಲ್ಲ ಇವರಿಗೆ ದಾರ ಎರೆದು ಬಿಡ್ತೇನೆ, ನನಗೆ ಇವ ಈ ನೋವನ್ನು ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ನಂತೆ ಧರ್ಮರಾಯ. ಅವನು ಹೇಳಿ ಬಾಯಿ ಮುಚ್ಚಬೇಕಾಗಿದ್ದರೆ ದೇವದೂತರು ಹೇಳಿದಂತೆ, ನಿನ್ನ ನರಕ ದರ್ಶನದ ಸಮಯ ಮುಗಿಯಿತು, ಬೇಗ ಹೋಗುವ ಅಂತ. ಅದಕ್ಕೆ ಅವನು ಹೇಳಿದ, ಇಲ್ಲ, ನಾನು ನನ್ನ ಪುಣ್ಯವನ್ನೆಲ್ಲ ಇವರಿಗೆ ದಾರ ಎರೆದು ಕೊಟ್ಟಿದ್ದೆ, ನಾನು ಇಲ್ಲಿ ಇರಬೇಕು, ಇವರೆಲ್ಲ ಆಕ ಸ್ವರ್ಗಕ್ಕೆ ಹೋಗ್ಬೇಕು. ಅದಕ್ಕೆ ಅವರು ಹೇಳಿದ್ದದ್ದಿಲ್ಲ, ನೀನು ದಾನ ಕೊಟ್ಟರೆ ಇಮ್ಮಡಿಯಾಗಿ ನಿನಗೆ ಲಾಭ ಆಯಿತು ಅಂತ, ಇಮ್ಮಡಿ ಪುಣ್ಯ ಆಯಿತು ಅಂತ. ಬರೀ ಒಂದು ಪುಣ್ಯ ಆಯಿತು, ಒಂದು ಸುಳ್ಳು ಹೇಳಿದಕ್ಕೊಮ್ಮೆ ನರಕ ದರ್ಶನ ಮಾತ್ರ ಇದ್ದದ್ದು. ಆದರೆ ಅದಕ್ಕಿಂತ ಹೆಚ್ಚು ನೀನು ಇನ್ನು ಇನ್ನು ಪುಣ್ಯವನ್ನೆಲ್ಲ ದಾರ ಎರೆದು ಕೊಟ್ಟ ಒಂದು ಲಾಭ ಕಾರಣಕ್ಕಾಗಿ ನೀನು ಇಮ್ಮಡಿ ಲಾಭ ಆಯಿತು, ನಿನಗೆ ಇಮ್ಮಡಿ ಪುಣ್ಯ ಸಿಕ್ಕಿತು ನಿನಗೆ ಬಾ ಅಂತೇಳಿ. ಹಾಗೆ ನೀವು ನೀವೆಲ್ಲರೂ ಕೂಡ padayatre ಮಾಡಿದ್ದನ್ನು ಇಮ್ಮಡಿ ನಿಮಗೆ ಪುಣ್ಯ ಸಿಕ್ಕಿದೆ. ಒಂದು ಭಾವನಾತ್ಮಕವಾಗಿ ಕ್ಷೇತ್ರ ಮೇಲೆ ಅಭಿಮಾನದಿಂದ ಬಂದಿದ್ದೀರಿ, ಮತ್ತೊಂದು ದೇಹ ದಂಡನೆ ಮಾಡ್ತಾ ಅಭ್ಯಾಸ ಇಲ್ಲದವರು, ವಯಸ್ಸಾದವರು, ಎಲ್ಲ ವಯಸ್ಸಿನವರು ಕೂಡ ಕ್ಷೇತ್ರಕ್ಕೆ ಬಂದು padayatre ಮಾಡಿ ನಾವು ಹೆಗ್ಡೆಯವರ ಜೊತೆಗಿದ್ದೇವೆ, ನಿಮ್ಮ ಜೊತೆ ನಾವಿದ್ದೇವೆ ಅಂತ ಹೇಳೋ ಮಾತನ್ನು ಹೇಳಿದರು. ನಾನು ಪ್ರತಿ ತಿಂಗಳು ಕೂಡ ಈ ಗ್ರಾಮೀಣ ಅಭಿವೃದ್ಧಿಯವರು ಕಳಿಸೋ ವರದಿಯನ್ನು ನೋಡ್ತಾ ಇರ್ತೇನೆ. ಪ್ರತಿ ಜಿಲ್ಲೆಯವರು ನನಗೆ ವರದಿಯನ್ನು ಕೊಡ್ತಾರೆ. ಆ ವರದಿಯನ್ನು ನೋಡುವಾಗ ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಅನೇಕ ಕಾರ್ಯಕ್ರಮಗಳು ಅನೇಕ ಮನೆಗೆ ಮುಟ್ತವೆ, ಮನಸ್ಸಿಗೆ ಮುಟ್ತವೆ, ತಟ್ಟುತ್ತವೆ ಮತ್ತು ಜೀವನ ಕ್ರಮವನ್ನು ಬದಲಾಯಿಸ್ತದೆ. ಅನೇಕ ಮಂದಿ ಜೀವನ ಶೈಲಿಯನ್ನು ಬದಲಾಯಿಸ್ತಾರೆ, ತಮ್ಮ ಆರ್ಥಿಕ ಬದಲಾವಣೆಯಿಂದಾಗಿ ಅವರು ಏಳಿಗೆಯನ್ನು ಮಾಡ್ತಾರೆ, ಒಳ್ಳೆಯ ಸ್ಥಾನಮಾನಗಳು ಹೋಗಿದ್ದಾರೆ, ಮಕ್ಕಳಿಗೆ ವಿದ್ಯೆ ಆಗಿದೆ. ಈಗ ಮಧ್ಯವರ್ಜನ ಶಿಬಿರ ಮಾಡೋದರಿಂದ ಮಧ್ಯವರ್ಜನ ಶಿಬಿರ ಮಾಡಿದ್ರಿಂದ ಅವರ ಮಕ್ಕಳು ಇವತ್ತು ಒಳ್ಳೊಳ್ಳೆ ಕಾಲೇಜಿಗೆ ಹೋಗಿ ಒಳ್ಳೆ ಡಿಗ್ರಿ ಪಡೆದು ಒಳ್ಳೆಯ ಸ್ಥಾನಮಾನವನ್ನು ಪಡೆದಿದ್ದಾರೆ. ಅದೇ ರೀತಿಯಲ್ಲಿ ಬಹಳ ಜನ ಈ ನಮ್ಮ ಕ್ಷೇತ್ರ ಇಲ್ಲಿ ಈ ಕ್ಷೇತ್ರದಿಂದ ಸಹಾಯ ಪಡೆದು ಉನ್ನತ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಹೆಣ್ಣುಮಕ್ಕಳು ದೊಡ್ಡ ದೊಡ್ಡ ಸಾಲವನ್ನು ಮಾಡಿ, ಇವತ್ತೊಬ್ಬಳು ಬಂದು ಹೇಳ್ತಿದ್ದೆ, ಮೂ ನಾನು ನಾಲ್ಕಾರು ಐದು ಲಕ್ಷ ರೂಪಾಯಿ ಸಾಲ ತೆಗೆದು ಹಿಟ್ಟಿನ ಗಿರಣಿ ಮಾಡಿದೆ, ರೊಟ್ಟಿ ಮಾಡುವಂಥ ದಂಧೆ ಮಾಡಿದ್ದೇನೆ. ಹೀಗೆ ಹೆಣ್ಮಕ್ಳು ಕೂಡ ಅನೇಕ ಬದಲಾವಣೆಗಳನ್ನು ಮಾಡಿ ಎಲ್ಲರ ಬದಲಾವಣೆಯನ್ನು ಕೂಡ ನಾನು ಗುರುತಿಸ್ತೇನೆ, ನೋಡ್ತಾ ಇರ್ತೇನೆ, ರಿಪೋರ್ಟ್ ನೋಡ್ತಾ ಇರ್ತೇನೆ. ನನಗೆ ಆಗುವ ಸಂತೋಷ ಅಂತಂದರೆ ಇಷ್ಟೇ, ಸ್ವಾಮಿ ಈ ಸ್ಥಾನದಲ್ಲಿ ನನ್ನನ್ನು ಕೂತುಕೊಳಿಸಿದ್ದಕ್ಕಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಿದ್ದರೆ ಅದು ನಮ್ಮ ಕರ್ಮದ ಮೂಲಕ ಅಲ್ಲದೆ ಬಾಯಿ ಮಾತಿನಿಂದ ಅಲ್ಲ. ನಾನು ಬಾಯಿಯಿಂದ ನಾನು ನಿನ್ನ ಸ್ವಾಮಿಗೆ ನಾನು ಗೌರವವನ್ನು ಅರ್ಪಿಸ್ತೇನೆ ಅಂತ ಹೇಳುವುದರಿಂದ ಅದು ಆಗೋದಿಲ್ಲ. ಅದರ ಬದಲು ನನ್ನ ಕಾರ್ಯ ಮತ್ತು ಕರ್ಮದಿಂದ ನಾನು ಭಗವಂತನಿಗೆ ಸ ಸೇವೆ ಸಲ್ಲಿಸಿದರೆ ಅದೇ ಪುಣ್ಯ. ಹಾಗೆ ನೀವು ಕೂಡ ನಿಮ್ಮ ಬಾಯಲ್ಲಿ ಮನಸ್ಸಿನಲ್ಲಿ ಏನೇ ಇರಲಿ, ನಿಮ್ಮ ವ್ಯಕ್ತ ಮಾಡುವ ರೀತಿಯಲ್ಲಿ ನೀವು ನಡ್ಕೊಂಡು ಬಂದು ಇಲ್ಲಿ ವ್ಯಕ್ತ ಮಾಡಿದಂಥ ಸಂದರ್ಭದಲ್ಲಿ ನಾನು ಹೇಳಿ ಇಷ್ಟೇ ಹೇಳ್ತೇನೆ, ನಿಮ್ಮೆಲ್ಲರ padayatre ಶ್ರಮ ಯಾಕೆ ಆಗೋದಿಲ್ಲ ಅಂತಂದರೆ ಅದು ಭಗವಂತನಿಗೆ ಸಮರ್ಪಣೆ ಆಗಿದ್ದರೆ ಖಂಡಿತವಾಗಿ ಅದು ಆಗೋದಿಲ್ಲ. ಮತ್ತು ಯಾರಾದರೂ ಅಯ್ಯೋ ಯಾಕಪ್ಪ ಅವರು ಅವರು ನಡೀತಾರೆ, ನಾನು ಬರದಿದ್ದರೆ ನನ್ನನ್ನು ನೋಡ್ತಾರೆ, ನನ್ನನ್ನು ಕೇಳ್ತಾರೆ ಅಂತ ಭಯದ ಅವರಿಗೆ ಸೋತು ಹೋಗ್ತದೆ. ಯಾರು ಧೈರ್ಯ ಬರ್ತಾರೆ. ಈಗ ನಮ್ಮ ಪ್ರತಾಪ ಸಿಂಹರು ಮತ್ತು ಡಾಕ್ಟರ್ ಧನಂಜಯವರು ಹೇಳಿದ ಹಾಗೆ ನಡ್ಕೊಂಡು ಬರುವಾಗ ತಳ್ಳಿಕೊಂಡೇ ಬರ್ತದದು ಮತ್ತು ಇನ್ನೂ ವೇಗವಾಗಿ ಹೋಗುವಂತ ಕಾಣಿಸ್ತದೆ ಅವರಿಗೆ. ಯಾಕೆಂತಂದರೆ ಭಕ್ತಿಯ ಮತ್ತು ಶ್ರದ್ಧೆಯಿಂದ ಬಂದದ್ದು ಅವರಿಗೆ ಅದು ಕಾಣಿಸೋದಿಲ್ಲ. ಎಲ್ಲರಿಗೂ ನಾನು ನಿಮ್ಮ ಈ ಪ್ರೀತಿಗೆ ನಾನು ಶರಣಾಗಿದ್ದೇನೆ. ನಿಮ್ಮ ಪ್ರೀತಿ ಯಾವಾಗಲೂ ಇದೇ ರೀತಿ ಇರಲಿ, ನಿಮ್ಮ ಭಕ್ತಿ ಇದೇ ರೀತಿ ಇರಲಿ, ಶ್ರೀ manjunatha ನ ಮೇಲೆ ಶ್ರೀ ಜನಾರ್ದನ ಸ್ವಾಮಿ ಮೇಲೆ ಹೀಗೆ ಇರಲಿ. ಇನ್ನು ಮುಂದೆ ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಸ್ವಾಮಿ ಸಂತೋಷದಿಂದ ನಡೆಸಿಕೊಡಲಿ. ಅವರ ಅನುಗ್ರಹದಿಂದ ಇನ್ನು ಮುಂದೆ ಅನೇಕ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಕಾರ್ಯ. ಈಗ ನಾಡ್ದು ಉಪಾಧ್ಯ ಉಪರಾಷ್ಟ್ರಪತಿ ಬಂದಾಗ ಅರವತ್ತು ಸಾವಿರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೇವೆ, ಒಂದೆರಡು ಅರವತ್ತು ಸಾವಿರ ಮಕ್ಕಳಿಗೆ. ಹೀಗಾಗಿ ಈ ಎಲ್ಲ ಇಂತಹ ಕಾರ್ಯಕ್ರಮಗಳು ಕೂಡ ಮನಸ್ಸಲ್ಲಿ ಬಂದಾಗ ಅದು ಸಾಕ್ಷಾತ್ಕಾರವಾಗ್ತಾ ಹೋಗ್ತದೆ. ಕೇಳಿದ್ರೆ ನಿನಗೆ ಹೇಗೆ ಇದು ಐಡಿಯಾ ಬಂತು ಅಂತ ಕೇಳಿದೆ. ನನಗೆ ನನಗೆ ಗೊತ್ತಿಲ್ಲ ಬಂತು. ಇದು ಹೇಗೆ ನ ಸಂಭಾಳಿಸ್ತೀರಿ ನೀವು, ಹೇಗೆ ನಡೆಸ್ಕೊಂಡು ಹೋಗ್ತೀರಿ ನಮಗೆ ಗೊತ್ತು. ಮೊನ್ನೆ ಕಾಂಚಿ ಸ್ವಾಮೀಜಿಯವರು ಬಂದವರು ಅದೇ ಕೇಳಿದರು, ಇಷ್ಟೆಲ್ಲ ಕಾರ್ಯಕ್ರಮ ಹೇಗೆ ನಡೆಸ್ತೀರಿ ಅಂತ. ನನಗೆ ಗೊತ್ತಿಲ್ಲ ಅಂತಂದೆ, ಎಲ್ಲ ನಡೀತಾ ಇದೆ. ಮತ್ತು ಕೆಲವರು ಕೇಳಿ, ನಿಮ್ಮ ಹತ್ರ ಇಷ್ಟು ಒಳ್ಳೆ ಜನ ಹೇಗೆ ಸಿಗ್ತಾರೆ, ನಿಮಗೆ ಅಧಿಕಾರ ವರ್ಗದವರು ಭಾಳ ಒಳ್ಳೆಯವರು ಸಿಗ್ತಾರೆ, ನಿಮಗೆ ಹೇಗೆ ಸಿಕ್ಕಿದ್ರು? ನನಗೆ ಗೊತ್ತಿಲ್ಲ, ನಿಮ್ಮ ನನ್ನ ಬ ಸೇವೆಗೆ ಬಂದ ಮೇಲೆ ಅವರು ಬದಲಾದರು, ಅಥವಾ ಅಂಥವರನ್ನೇ ಸ್ವಾಮಿ ಆಕರ್ಷಣೆ ಮಾಡಿ ಇಲ್ಲಿ ಆಯಾ ಸ್ಥಾನಕ್ಕೆ ಇಡ್ತಾರೆ ನನಗೆ ಗೊತ್ತಿಲ್ಲ ಅಂತೇಳಿ. ಅಂತೂ ಎಲ್ಲರೂ ಶ್ರದ್ಧೆ ಭಕ್ತಿಯಿಂದ ಮಾಡೋದರಿಂದ ನಮ್ಮ ಕ್ಷೇತ್ರದ ಕಾರ್ಯಕ್ರಮಗಳೆಲ್ಲ ಯಶಸ್ವಿ ಆಗ್ತದೆ. ಇನ್ನು ಮುಂದೆ ಆಗಲಿ ಅಂತ ಪ್ರಾರ್ಥಿಸಿ ನಿಮ್ಮೆಲ್ಲರಿಗೂ padayatre ಮಾಡಿದವರಿಗೆ, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದವರು ಎಲ್ಲರಿಗೂ ಕೂಡ ಶ್ರೀ manjunatha ಸ್ವಾಮಿ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ಕ್ಷೇತ್ರದ ಕೀರ್ತಿ ಹೀಗೆ ನಡೆಯಲಿ. ಈಗ ಧರ್ಮದೇವತೆಗಳು ಹೇಳಿದ್ರು, ಕೀರ್ತಿ ಇತ್ತಿ ಸರ್ವರು ಕೀರ್ತಿಗೆ ಅದನ್ನು ಪರಗಡೆ ಅಂದರೆ ಅವರು ಹೇಳ್ತಾರೆ, ಕೀರ್ತಿ ಇದ್ದ ಸ್ಥಳದಲ್ಲಿ ಕೀರ್ತಿಯನ್ನು ಪಡ್ಕೊಳ್ಬೋದು, ಕೀರ್ತಿ ಇದ್ದ ಸ್ಥಳದಲ್ಲಿ ಅಪಕೀರ್ತಿಯನ್ನು ಕೂಡ ಪಡ್ಕೊಳ್ಬೋದು ಅಂತ ಹೇಳ್ತಾರೆ. ಆದರೆ ನಾವು ಯಾವತ್ತೂ ಕೂಡ ಅಪಕೀರ್ತಿ ತಗೊಳ್ಳುವಂಥ ಕೆಲಸ ಮಾಡದೇ ಇದ್ದರೆ ಆಯಿತು. ಕೀರ್ತಿಗೆ ಎರಡು ಪಾಲಕ್ಕೆ ಕೀರ್ತಿ ಬರ್ತದೆ. ಮೈಸೂರು ಮಂಗಳೂರು ಮೈಸೂರು ಮಲಯಾಳ ಗಡಿ ಮುಟ್ಟೆ ಎಂಕ್ಲ ಕೀರ್ತಿನ ಎಂಕ್ಲು ಪಡೊಂದು ಬರ್ತಂತ ಹೇಳಿ ಅಂದರೆ ಮಂಗಳೂರು ಮೈಸೂರು ಮಲಯಾಳ ಗಡಿವರೆಗೆ ನಮಗೆ ಸರಿಯಾದಂಥ ದೈವಗಳಿಲ್ಲ ಬೇರೆ ಅಂತೇಳಿ ನಾವು ತೋರಿಸಿಕೊಡ್ತೇವೆ. ನಮಗೆ ಅವರ ಮೇಲೆ ಇನ್ನೂ ಶ್ರದ್ಧೆ ಇದೆ. ಯಾರು ಈ ಕ್ಷೇತ್ರಕ್ಕೆ ಅನಾವಶ್ಯಕವಾಗಿ ಅಪವಾದ ಮಾಡ, ನಾನು ಅದರ ಬಗ್ಗೆ ಚಿಂತೆ ಮಾಡುವುದಿಲ್ಲ. ಅದು ಚಿಂತೆ ಎಲ್ಲ ಮಂಜುನಾಥನಿಗೆ ಬಿಟ್ಟಿದ್ದೇನೆ, ಅವರು ಅದನ್ನು ಅಣ್ಣಪ್ಪನಿಗೆ ಬಿಟ್ಟಿದ್ದೇನೆ, ಅವ್ರು ನೋಡಿಕೊಳ್ಳಿ, ಬೇಕಾದ ಹಾಗೆ ತೀರ್ಮಾನ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನನ್ನ ಪಕ್ಕದಲ್ಲಿ ಗೊತ್ತಿರ್ತಕ್ಕಂಥ ಪಡವಟ್ನಾಯರು, ಶಾಸಕರಾದ ಪೂಂಜರು ಮತ್ತು ಪ್ರತಾಪ ಸಿಂಹರು ಇವರೆಲ್ಲರಿಗೂ ಕೂಡ, ನಿಮ್ಮ ಬಂದ ನಿಮ್ಮೆಲ್ಲರಿಗೂ ಕೂಡ ನಾನು ಬಹಳ ಸಂತೋಷದಿಂದ ನಿಮ್ಮ padayatre ನನಗೆ ಧೈರ್ಯ ತುಂಬಿದೆ, ವಿಶ್ವಾಸ ಮೂಡಿಸಿದೆ, ಧೈರ್ಯ ಶಕ್ತಿ ತುಂಬಿದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಆಯುರಾರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳಿ ನನ್ನ ಮಾತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.